ಜಿಲ್ಲಾ ನಾಯಕತ್ವವನ್ನು ಈ ಹಿಂದೆ V.L.ಪಾಟೀಲರು ವಹಿಸಿದ್ರು. ತದನಂತರ B.ಶಂಕರಾನಂದರು ಸಮಕಾಲೀನವರು, ನಂತರ ಉಮೇಶ್ ಕತ್ತಿಯವರು, ಇವರೆಲ್ಲ ಶ್ರೇಷ್ಠ ನಾಯಕರು. V.L.ಪಾಟೀಲರು ದೊಡ್ಡ ಪ್ರಮಾಣದಲ್ಲಿ ನಾಯಕರಾಗಿ ಬೆಳೆದಿದ್ರು. ನಂತರ B.ಶಂಕರಾನಂದರು ಅವರು ಎಷ್ಟೋ ಜನನ ಬೆಳೆಸಿದ್ದಾರೆ. ಯಾರಿಗೆ ಚಿಮ್ನಿ ಲೈಸೆನ್ಸ್ ಕೊಡಿಸಿರು, ಯಾರಿಗೆ ಗ್ಯಾಸ್ ಏಜೆನ್ಸಿ ಕೊಡಿಸಿರು, ಯಾರಿಗೆ ಇನ್ನೊಂದು ಚೀಮೆಯನ್ನೇ ಲೈಸೆನ್ಸ್ ಕೊಡಿಸಿದ್ರು, ಅನೇಕರನ್ನು ಬೆಳೆಸಿದಾರೆ ಅವರು. ಪ್ರಭಾಕರ್ ಕೋರೆ ಅವ್ರನ್ನ MP ಮಾಡಿದ್ರು. ಹಿಂಗೆ ಹೇಳುತ್ತಂದ್ರೆ ದೊಡ್ಡ ಲಿಸ್ಟನೇ ಇದೆ. ಅಂದರೆ ಸ್ವಾರ್ಥ ರಾಜಕಾರಣಿ ಆಗಿರಲಿಲ್ಲ ಅವರು. ತಾವಾಯಿತು, ತಮ್ಮ ಕ್ಷೇತ್ರ ಆಯ್ತು. 7 ಸಲ ಮಂತ್ರಿಗಳವರು, MP ಅಲ್ಲ ಮಂತ್ರಿಗಳಾಗಿ ಮೆರೆದವರು, ನಿಷ್ಠಾವಂತ ನಾಯಕರಿದ್ರು. ಮತ್ತು ಯಾರೇ ದ್ವೇಷ ಇರಲಿಲ್ಲ, ಮತ್ತು ಯಾರನ್ನು ತುಳಿಬೇಕಂತ ಅವ್ರ ತಲೆಯಾಗನ ಬರಲಿಲ್ಲ. ಅವ್ರೇನು ಒಮ್ಮೆ ಆರಿಸುವಾದ್ರು ಅಂದ್ರೆ ಆ ಕಡೆನ. ಆದರೆ ಜಿಲ್ಲಾ ನಾಯಕತ್ವವನ್ನು ವಹಿಸ್ಕೊಂಡಿದ್ರು ಅವ್ರು. ಎಲ್ಲೆಲ್ಲಿ ಯಾರ್ಯಾರು ಟಿಕೆಟ್ ಕೊಡಬೇಕು ಅಲ್ಲಿ ಫೈನಲ್ ಮಾಡ್ತಿದ್ರು ಅವ್ರು. ಮತ್ತು ಚಾಣಾಕ್ಷಿದ್ರು. ಯಾವಾಗ ಟಿಕೆಟ್ ಹಂಚುವ ಹೊತ್ತಿನಲ್ಲಿ ಬರೋಬ್ಬರ ತಮ್ಮ ತಮ್ಮ ಮಂದಿಗೆನ ಕೊಡ್ತಿದ್ರು. ಅಂದ್ರೆ ಬೆಳೆಸಿದಾರ ಅವರು. ಎಷ್ಟು ಜನರನ್ನ MLA MP ticket ಅವ್ರ ಕೈಯಾಗನೇ ಇದ್ದು. ಗೋಪಾಲ ಅರ್ಧ ಕರ್ನಾಟಕ ಅಂತನ್ರಿ, ಇವ್ರ ಕಡೆನೇ ಇದ್ದು. ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಎಲ್ಲ ಕ್ಷೇತ್ರದ ಟಿಕೆಟ್ ಇವರೇ ತರ್ತಿದ್ರು. ಬಿ ಫಾರ್ಮ್ ಇಲ್ಲೇ ಹಚ್ತಿದ್ರು, ಬರ್ಕಪ್ಪ ನಿನ್ನ ಹೆಸರು ಅಂತೇಳಿ. ತಂತ V.L.ಪಾಟೀಲರು ಅವರು ದೊಡ್ಡ ನಾಯಕರಾಗಿದ್ದರು. ಅವರು ಅಷ್ಟು ಸಾಕಷ್ಟು ಜನರನ್ನು ಬೆಳೆಸಿದ್ದಾರೆ. ಅವರು ಯಾರಿಗೆ ತೊಂದರೆ ಕೊಡ್ತಾ ಇರಲಿಲ್ಲ. ಮತ್ತು ಕಚೇರಿಯಲ್ಲಿ ಗಚ್ಚಿದ್ರು. ನಂತರ ಊಟ ಮನೆಯಿಂದ ಮಾಡ್ಕೊಂಡು ಬಂದು ಕಾರ್ನಲ್ಲೇ ಊಟ ಮಾಡ್ತಿದ್ರು, ಹೋಟೆಲ್ ಊಟ ಮಾಡ್ತಿರ್ಲಿಲ್ಲ. ನಂತರ ಯಾರನ್ನ ತುಳಿಲಿಲ್ಲ ಇವರು. ಮತ್ತು ಇವ್ರ ವಿರುದ್ಧ ಯಾರೂ ಹೋಗ್ತಾನೆ ಇರಲಿಲ್ಲ. ಅಂಥ ನಾಯಕರು ಆ ಕಾಲಕ್ಕೆ ಇರಲಿಲ್ಲ. ಮತ್ತು ಬಂದ್ರೆ ಅವರು ಬಿಡ್ತಾನೆ ಇರಲಿಲ್ಲ. ಒಮ್ಮೆ ಚಿಕ್ಕೋಡಿಗೆ ಇಂದಿರಾ ಗಾಂಧಿ ಭಾಷಣ ಬರಬೇಕಾಗಿತ್ತು. ಅವಾಗ V.L.ಪಾಟೀಲ್ ಓ ವಾಗ್ ಕಾ ಕ್ಷೇತ್ರ कौन सा है ಅಂತಂದ್ರೆ ರಾಯಬಾಗ್. वो रायबाग चिक्कोड़ी में आता है क्या? आता है. मैं आता ना हूँ, नहीं हूँ, ನಾ ಬರೋದಿಲ್ಲ, ಇಲ್ಲ ಇಲ್ಲ, ಆ ಕ್ಷೇತ್ರ ಈ ಕ್ಷೇತ್ರ ಭಾಳ ದೂರ ಇದೆ ಅಂತ ಅಂದ್ರೆ ಅಷ್ಟು ಅನಿಸ್ತಿದ್ರು. ಅಂಥದ್ದು ಒಂದು ಕತಿ ಇದೆ. V.L.ಪಾಟೀಲರು ಹೆಚ್ಚು ಜನರ ಬೆಳೆಸಿಲ್ಲ ಆ ಮಾತು ಬೇರೆ. ಆದ್ರೆ ಚಾಣಾಕ್ಷ ರಾಜಕಾರಣಿದ್ದು ಜಿಲ್ಲಾ ಆಡಳಿತ ಇಟ್ಕೊಂಡಿದ್ರು. ಇನ್ನು ಉಮೇಶ್ ಕತ್ತಿ ಅವರು, ಅವ್ರು ದೊಡ್ಡ ಪಡೆ ಇತ್ತು. ಎಲ್ಲರೂ ಸ್ನೇಹದಿಂದ ಮಾತಾಡ್ತಿದ್ರು, ನೇರವಾಗಿ ಮಾತಾಡ್ತಿದ್ರು, ಒಟ್ಟಾಗಿ ಏನೂ ಇರಲಿಲ್ಲ. ಗೌಡ್ಕಿ ಧಮಕಿತ್ತು, ಇರ್ಬೇಕಲ್ಲ ಮತ್ತೆ, ರಕ್ತದ ಗುಣ ಹಂಗೆ ಇರ್ತಿತ್ತು ಅದು. ಅಂದ್ರೆ ಗೌರವ ಕೊಡ್ತಿದ್ರು. ಯಾರ್ಯಾರನ್ನ ಏನೇನು ಏನೇನು ಮಾಡ್ಬೇಕು ಅನ್ನೋದು ಎಲ್ಲ ಮಿಲಾಪಿ ಕುಸ್ತಿನೂ ಆಡ್ತಿದ್ರು, ಹೊಂದಾಣಿಕೆ ಮಾಡ್ತಿದ್ರು. ಅದು ಯಾರಿಗೆ ಹೇಳ್ತಿರಲಿಲ್ಲ. ಉತ್ತರ ಕರ್ನಾಟಕ ಮಾಡ್ಬೇಕಂತ ಅವ್ರ ಒಂದು ಆಸೆ ಇತ್ತು. ಯಾಕೆ ಉತ್ತರ ಕರ್ನಾಟಕ ಆದ್ರೆ ಇಲ್ಲಿನ ಮುಖ್ಯಮಂತ್ರಿ ಆಗ್ತೇನೆ ಅಂತ ಒಂದು ಕನಸನ್ನು ಇತ್ತು, ಅದನ್ನು ಮಾಡತ್ತಿದ್ರು. ಅವ್ರಿಗೆ ಎಷ್ಟು ಬೆಂಬಲ ಸಿಗ್ತಿತ್ತು ಅಷ್ಟು, ಎಷ್ಟು ಬೆಂಬಲ ಸಿಗ್ಬೇಕಾಗಿತ್ತು ಅಷ್ಟು ಬೆಂಬಲ ಸಿಗಲಿಲ್ಲ. ಮತ್ತು ರಾಜನಾಯಕರು ಇವ್ರ ವಿರುದ್ಧ ಎಂದೂ ಹೋಗ್ತಾನೆ ಇರಲಿಲ್ಲ ಅನಿಸ್ತಿದ್ರು. ಇವ್ರು ಹೇಳ್ತಿದ್ರು ಒಂದು ಡಬ್ನ ಸೂಜಿ ಒಂದು ಏನ ಬಾಚನಿ ಕೊಟ್ರೆ ಆರಿಸಿ ಬರ್ತಾನಂತ ಅಷ್ಟು ವಿಶ್ವಾಸ ಕಾರ್ಯಕರ್ತರ ಮೇಲೆ, ಆ ಕ್ಷೇತ್ರ ಜನತೆ ಮೇಲೆ. ಹಿಂಗಾಗಿ ಎಂದು ಸೋತಿದಾರ ಅವರು, ಎಂದೂ ಸೋತಿಲ್ಲ. ಸುಮ್ಮನೆ ಏನೋ ಸೂರ್ಯ ಚಂದ್ರ ಇರುವವರೆಗೆ ನಾನೇ MLA ಅಂತ ಅಂದ್ರು, ಶಶಿಕಾಂತ್ ನಾಯ್ಕ ಆರಿಸಿ ಬಂದ್ರು. ಅದು ಒಂದು ತಪ್ಪು ಮಾಡಿದ್ರು. ಅದು ಜಿಲ್ಲಾ ನಾಯಕತ್ವ ಅವ್ರ ಕಡೆನೇ ಇತ್ತು, ಎಲ್ಲರೂ ಅವ್ರ ಕಡೆ ಹೋಗ್ತಿದ್ರು. ಸತೀಶ್ ಜಾರಕಿಹೊಳಿ ಹೇಳ್ತಾರಲ್ಲ, ನಾವು ಅಧಿಕಾರ ಇದ್ದಾಗ V.L.ಪಾಟೀಲ್ ಮನೆಗೆ ಹೋಗ್ತಿದ್ದು, B.ಶಂಕರ್ ಮನೆಗೆ ಹೋಗ್ತಿದ್ದು, ನಾವು ಉಮೇಶ್ ಕತ್ತಿ ಅವರು ಮನೆಗೆ ಬೆಲ್ಲದ ಬಾವಿ ಹೊಡೆ ಹೋಗ್ತಿದ್ದು, ಈಗ ನನ್ನ ಕಡೆ ಬರ್ತಾರೆ. ಈ ಜಿಲ್ಲಾ ನಾಯಕರು, ಹಿಂದಿನ ನಾಯಕರು ಮತ್ತು ಇಂದಿನ ನಾಯಕರು ಭಾಳ ವ್ಯತ್ಯಾಸ ಇದೆ. ಅವಾಗ ಸ್ವಾರ್ಥನ ಇರ್ತಿತ್ತು, ಅದು ತೀರ್ಥನೂ ಕೊಡ್ತಿದ್ರು ಅವರು. ಮತ್ತು ಬಾಯ ಒರೆಸ್ಕೊಂಡು ಹೊರಗೆ ಬರ್ತಿದ್ರು. ನಂತರ ಇಷ್ಟು ತಿಂದೇನೋ ಅಂತ ಹೇಳ್ತಿದ್ರು, ಧೈರ್ಯ ಒಂದು ಹೇಳ್ತಿದ್ರು, ಏನು ತಿಂದನ್ನ ತಿಂದೇನ, ಯಾರು ತಿನ್ನಂಗಿಲ್ಲ, ಯಾರು ಪ್ರಾಮಾಣಿಕ ಇಲ್ಲ ಅಂತ ಕೇಳ್ತಿದ್ರು. ತದನಂತರ AB ಪಾಟೀಲ್ರಿಗೆ ಚಾನ್ಸ್ ಭಾಳ ಇತ್ತು. ಯಾಕೆ JH Patil ಆಶೀರ್ವಾದ ಇತ್ತು, ರಾಮಕೃಷ್ಣ ಹೆಗಡೆ ಆಶೀರ್ವಾದ ಇತ್ತು, ಭಾಳ ಜನರ ಆಶೀರ್ವಾದ ಇತ್ತು. ಅವ್ರು ಮಾಡ್ಕೊಲಿಲ್ಲ. SC ಮಾಳಿಗವರು ತಮ್ಮ ಕ್ಷೇತ್ರ ಆಯ್ತು, ತಾವಾಯ್ತು, ತಮ್ಮ ಕಾರ್ಯಕರ್ತರಾಯ್ತು, ಅದಕ್ಕೆ ಅವ್ರು ಸೀಮಿತ ಅಂದ್ರು. ನಮಗೆ ಜಿಲ್ಲಾ ರಾಜಕಾರಣ ಬೇಡಪ್ಪ ಅಂತ ಸ್ಪಷ್ಟವಾಗಿ ಹೇಳ್ತಿದ್ರು. ಎಲ್ಲಿ ಊರು ಉಸಾಬರಿ ಮಾಡೋಣ, ನಮ್ದ ನಮ್ಗೆ ಸಾಕಾಗೈತಿ ಆರಿಸ್ಬೋರು ಅಂತ ಅಂತೇಳಿ ಅವರು ಸೀಮಿತ ಕ್ಷೇತ್ರಕ್ಕೆ ಉಳ್ಕೊಂಡ್ಬಿಟ್ರು. ಹಿರೇಬಾಗೇವಾಡಿ ಕ್ಷೇತ್ರ ಅಂತ ಇತ್ತು, ಅಲ್ಲಿ 3 ಸಲ ಆರಿಸಿ ಬಂದ್ರು. ತನ್ನ ಸೋಲು ಉಂಟಾಯ್ತು, ಆ ಮಾತು ಬೇರೆ. ಅಂದ್ರೆ ಜಿಲ್ಲಾ ನಾಯಕತ್ವನ ವಹಿಸ್ಕೊಳ್ಲಿಕ್ಕೆ ಅವರು ಬಯಸಿರ್ಲಿಲ್ಲ. AB Patil ಬಯಸಿದ್ರು, ಆದ್ರೆ ಅವರಿಗೆ ಆ ಗುಣ ಇರ್ಲಿಲ್ಲ. ಭಾಷಣನ ಬರೋದಿಲ್ಲ, ಭಾಷಣ ಬರ್ಬೇಕಾಗ್ತದೆ. ಹಿಂದೆ ಭಾಷಣ ಸಹಿತ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಉಮೇಶ್ ಕತ್ತಿ ಅವ್ರು ಮಾಡ್ತಿದ್ರು. ನಂತರ ರಾಮಬಾಬು ಪೋದ್ದಾರ್ ಬಂದ್ರು. ಅವರು ನಾ ಜಿಲ್ಲಾ ಲೀಡರ್ ಅಂತಿದ್ರು, ಅದು ಜಿಲ್ಲಾ ಲೀಡರ್ ಆಗಿರ್ಲಿಲ್ಲ. ಶಿವಾನಂದ ಕೌಜಲಿ ಅವರಿದ್ರು, ಅವರು ಜಿಲ್ಲಾ ಲೀಡರ್ ಅಂತಿದ್ರು, ಜಿಲ್ಲಾ ಲೀಡರ್ ಆಗಿರ್ಲಿಲ್ಲ, ಬೈಲಹೊಂಗಲಕ್ಕೆ ಸೀಮಿತಿದ್ರು. ಇವರು ಬೆಳಗಾವಿ ಕಡೆ ಸೀಮಿತಿದ್ರು ರಾಮಬಾಬು ಪೋದ್ದಾರ್ ಅವರು. ಇಂಥ ಅನೇಕ ಜನರು ಸಣ್ಣ ಪುಟ್ಟ ಲೀಡರ್, ನಾನಾ ಲೀಡರ್ ಆಗ್ತಿದ್ರು. ಆದ್ರೆ ಆ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಉಳಿದಿದ್ರು ಅವ್ರು. 18 ಕ್ಷೇತ್ರಕ್ಕೆ ಈಗಲೂ ಕೂಡ ಸತೀಶ್ ಜಾರಕಿಹೊಳಿ ಬಿಟ್ರೆ 18 ಕ್ಷೇತ್ರ ಅವ್ರವ್ರ ಅವ್ರ ಕ್ಷೇತ್ರದಲ್ಲಿ ಅವರು ಲೀಡರ್ ಆಗಿದ್ದಾರೆ. ಪ್ರಕಾಶ್ ಹುಕ್ಕೇರಿ ಬೆಳಿಬೇಕಾಗಿತ್ತು, ಆದ್ರೆ ಬೆಳೀಲಿಲ್ಲ. ಅವರಿಗೂ ಬಹಳ ಚಾನ್ಸ್ ಇತ್ತು ನಡುವೆ, ಮತ್ತು ಹೊಂದಾಣಿಕೆ ಇತ್ತು ಉಮೇಶ್ ಕತ್ತಿ ಅವರ ಮತ್ತು ಇವ್ರ ನಡುವೆ, ಪ್ರಕಾಶ್ ಹುಕ್ಕೇರಿ ನಡುವೆ. ಅವ್ರು ಬೆಳೀಲಿಲ್ಲ. ಅನ್ನ ಸ್ವಲ್ಪ ಜನ ಲೀಡರ್ ಅಲ್ಲ, ನಾನು ಲೀಡರ್ ಅಂತ ಹೇಳ್ತಾರ, ಅದ್ರ ಲೀಡರಲ್ಲಿ ಸೀಮಿತ ಇದ್ದಾರೆ. ಅವ್ರು ಏನು ಸೂಟ್ಕೇಸ ಹೊರಗೆ ಬರೋದು ಒಳಗೆ ಬರೋದು ಅಷ್ಟೇ, ಸೂಟ್ಕೇಸ್ ಅಷ್ಟೇ ಎನ್ಸ್ಕೊತ್ ಕೊಡ್ತಾರೆ. ಅವರಿಗೂ ಮುಂದೆ ಚಾನ್ಸ್ ಇದೆ, ಆದ್ರೆ ಅವ್ರು ಯಾವ ರೀತಿ ನಡ್ಕೋತಾರ ಅದ್ರ ಮೇಲೆ ಇರ್ತದೆ. ಕಾರ್ಯಕರ್ತನ ಅವ್ರನ್ನ ದೂರ ಇಟ್ಟಿರ್ತಾರ ಅವ್ರು. ವಿಶೇಷವಾಗಿ ಅಲ್ಲೇನು ನೋಟ್ಬುಕ್ದಾಗ ಬರ್ದಾನ ಒಳಗೆ ಬರೋದು ಅಂತ. ಈ ಲೀಡರ್ಗಳ ಲಕ್ಷಣಗಳು ಅಲ್ಲ. ವೇಲ್ಪಟ್ಟರ ಮಾರ್ಗದರ್ಶನದಲ್ಲಿ ಹೋಗ್ಬೇಕು, ಬಿ ಶಂಕರ ಮಾರ್ಗದರ್ಶನ ಏನು ಕೊಟ್ಟು ಹೋದ್ರು ಅವ್ದಾಗ ಹೋಗ್ಬೇಕು.
ನಂತರ ನಮ್ಮ ಉಮೇಶ್ ಕತ್ತಿಯವರು, ಅವರು ತದನಂತರ ಏನೋ ಸ್ವಲ್ಪ ಎಡವಟ್ಟಾಕೋತ ಎಡವಟ್ಟಾಕೋತ ಬಂತು. ಈಗ ಜಿಲ್ಲಾ ಲೀಡರ್ 10 ವರ್ಷ ಯಾರೂ ಇರಲಿಲ್ಲ ಮಧ್ಯದಲ್ಲಿ, ಇದೇ ಅಂತ ಹೇಳ್ತಿದ್ರು, ಮರೆಯಾಗಿ ಹೋಗ್ತಿದ್ರು. ಉಮೇಶ್ ಕತ್ತಿ ಅವರು ಇದ್ರು. ಈಗ ಸತೀಶ್ ಜಾರಕಿಹೊಳಿ ಇದ್ದಾರೆ. ಇವ್ರು ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗ್ತಾರೋ ನೋಡಬೇಕು. ಯಾಕಂದ್ರೆ ಡಬಲ್ ಇಂಜಿನ್ ಹೆಲಿಕಾಪ್ಟರ್ ತೆಗೆದುಕೊಂಡಿದ್ದಾರೆ, ಅದ್ರ ಉಪಯೋಗ ಬರಬೇಕು. ಎಲ್ಲ ಕ್ಷೇತ್ರ 224 ಕ್ಷೇತ್ರ ತಿರುಗಾಡಬೇಕು, ತಿರುಗಾಡ್ತಾರೆ. ತಿರುಗಾಡೋದ್ರಿಂದ ಆಗೋದಿಲ್ಲ. ಆದ್ರೆ ಇವ್ರ ಸಂಘಟನೆ ಇದೆ, ಲೀಡರ್ಶಿಪ್ ಇದೆ. ಅದ್ರ ಹುಕ್ಕೇರಿಯಲ್ಲಿ ಎಳೆಯೋರು ಹಂಗೆ ಎಳ್ಕೋತ ಎಳ್ಕೋತ ಹೋಗಬಾರ್ದು. ಮತ್ತು ಮಾರ್ಗದರ್ಶನ ಬೇಕು. ರಮೇಶ್ ಕತ್ತಿಯವ್ರಿಗೆ ಮಾರ್ಗದರ್ಶನ ಇಲ್ಲ, ಅದನ್ನು ಹೇಳಿದ್ದೇವೆ ಈಗಾಗಲೇ ಹಿಂದಿನ ಎಪಿಸೋಡ್ದಲ್ಲಿ. ಅಂದ್ರೆ ಉಮೇಶ್ ಕತ್ತಿ ಅವರಿಗೆ ಎಲ್ಲ ಗೊತ್ತಿತ್ತು, ಯಾರು ಹಿಡಿಬೇಕು, ಯಾರು ಹೆಂಗೆ, ಮತ್ತು ಹಾಸ್ಯ ಚಟಾಕಿಯನ್ನು ಹಾರಿಸ್ತಿದ್ರು. ಉದೋಶಿ ಮನೆ ಇಷ್ಟು ದೊಡ್ಡ ಮನೆ ಯಾಕೆ ಕಟ್ಸಿಯಪ್ಪ, ಕಸ ಹೊಡೆಯವ್ರು ಯಾರು ಅಂತ ದೊಡ್ಡ ನಗ್ಸೋದು, ಬರೇ ನಗ್ಸೋದು ಅವರು. ಒಬ್ಬೊಬ್ರು ಅಂದ್ರೆ ಬಿ ಶಂಕರ್ನ ನಗ್ತಿರ್ಲಿಲ್ಲ, ಭಾಳ ಸೈಲೆಂಟ್, ಯಾರಿಗೂ ಕೂಡ ನಗ್ತಿರ್ಲಿಲ್ಲ. V.L.ಪಾಟೀಲ ಗತ್ತದಲ್ಲೇ ಇರ್ತಿದ್ರು, ಹುಲಿಗತ್ಲೇನೆ ಇರ್ತಿತ್ತು. ಬಿ ಶಂಕರ್ನ ಹುಲಿನೂ ಅಲ್ಲ, ನರಿನೂ ಅಲ್ಲ, ಏನೂ ಅಲ್ಲ, ಆಡಲ್ಲ, ಕುರಿನೂ ಅಲ್ಲ. ಅವರೊಬ್ಬ ನಾಯಕರ ಟೈಪ್ ಅವ್ರು ಹೋಗ್ತಿದ್ರು. ಮೀಸಲು ಕ್ಷೇತ್ರ ಇತ್ತು, ಅವರು ತಮ್ಮಷ್ಟಕ್ಕೆ ತಾವ ಬೆಳೀತಾ ಇದ್ರು. ಉಮೇಶ್ ಕತ್ತಿ ಅವ್ರ ಅನ್ಕ ದೊಡ್ಡ ಪ್ರಮಾಣದ ಲೀಡರ್ ಆಗಿ ಬೆಳೀತಾ ಇದ್ರು. ಏನೋ ಒಂದು ಸ್ವಲ್ಪ ಹೃದಯಾಘಾತ ಹೊಂದ್ ಇಲ್ಲಾಂದ್ರೆ ಅವ್ರ ಕಡೆನೇ ಇರ್ತಿತ್ತು. ಸತೀಶ್ ಜಾರಕಿಹೊಳಿ ಎಂಟ್ರಿ ಆಗ್ತಿರ್ಲಿಲ್ಲ, ಅವ್ರನ್ನ ಬರ್ನೋ ಕೊಡ್ತಿರ್ಲಿಲ್ಲ. ಆ ಮಾತು ಬೇರೆ. ಸರ್ಕಾರ ಇದ್ರು ಅವರೇ ಇರ್ತಿದ್ರು, BJP ಇರಲೇ ಮತ್ತು ಕಾಂಗ್ರೆಸ್ ಇರಲಿ ಅವರೇ ಲೀಡ್ರು. ಆದ್ರೆ ಇವರೆಲ್ಲ ಇವೇನ AB ಪಾಟೀಲ್ರ ಅವ್ರಿಗೆ ಇತ್ತು, ಭಾಳ ಚಾನ್ಸ್ ಇತ್ತು, ಭಾಳ ಅಂದ್ರೆ ಭಾಳ ಚಾನ್ಸ್ ಇತ್ತು. ದುಡ್ಡಿತ್ತು, ಮತ್ತು ಗೌಡಿಕೆ ಇತ್ತು, ಲಿಂಗಾಯತ ಲಾಬಿ ಇತ್ತು. ಆದ್ರೆ ಪ್ರಭಾಕರ್ ಕೋರೆ ಅವ್ರು ಬೆಳಿಬೇಕಾಗಿತ್ತು. ಅವರು ಜಗದೀಶ್ ಶೆಟ್ಟರ್ ಇದ್ದಾಗ ಇವರಿದ ಹೆಸರಿತ್ತು, ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಇವರ CM ಮಾಡ್ಬೇಕಂತ ಹೆಸರಿತ್ತು. ಆದ್ರೆ ಉಪಯೋಗ ಮಾಡ್ಕೊಳ್ಳಿಲ್ಲ, ಸುಟ್ಕೇಸ್ ಅನ್ಸ್ಕೋತ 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 ಕೂತ್ರು. ಮತ್ತು ಇವರಿಂದ ಲಿಂಗಾಯತ ಪಡೆ ಇತ್ತು ಒಂದು ಫಸ್ಟ್ ಪಾಯಿಂಟ್. ಎರಡನೇದು KLE ಸಂಸ್ಥೆ ಇತ್ತು, ಮೂರನೇದು ಆಳ ಕಾಳುಗಳಿದ್ದು, ನಾಲ್ಕನೇದು ಗಾಡಿ ಘೋಡ ಇದ್ದು, ನಂತರ ಕುರಿ ಕೋನಗಳಿದ್ದು. ರಾಜಕೀಯದಾಗ ಏನು ಬೆಳಿಬೇಕು ಎಲ್ಲ ಪ್ರಭಾಕರ್ ಕೋರೆ ಅವ್ರಿಗೆ ಇತ್ತು. ಚಿದಾನಂದ ಕೋರೆ ಅವರನ್ನು ಪ್ರಯತ್ನ ಮಾಡಲಿಲ್ಲ. KLEಗೆ ಏನು ಸೀಮಿತ ಆದ್ರೆ ಸೀಮಿತ ಆದ್ರು ಇವರನ್ನ. ಅದಾದ ನಂತರ KLE ಬಂದು ಅಂದ್ರೆ ಎಲ್ಲ ಇದ್ರೂ ಬೆಳೀಲಿಲ್ಲ, ಒಬ್ಬರ ಕಡೆ ಏನೂ ಇರಂಗಿಲ್ಲ. V.L.ಪಾಟೀಲ್ ಒಂದಿತ್ತು ಒಂದಿರಲಿಲ್ಲ, ಬಿ ಶಂಕರ್ ಒಂದಿತ್ತು ಒಂದಿರಲಿಲ್ಲ, ಉಮೇಶ್ ಕತ್ತಿ ಒಂದಿತ್ತು ಒಂದಿರಲಿಲ್ಲ, ಪ್ರಕಾಶ್ ಹುಕ್ಕೇರಿ ಒಂದು ಐತಿ ಒಂದು ಇರಂಗಿಲ್ಲ. ನಾನು ಅಶೋಕ್ ಪಟ್ಟಣ ಅವರು ಆ ಸೀಮಿತನ ಆದರು, ರಾಮಬಾಬು ಪೋದಾರ್ ಒಂದಿತ್ತು ಒಂದಿಲ್ಲ. ಹಿಂಗೆ ಎಲ್ಲರಿಗೂ ಇದ್ದಾದ ಪ್ರಭಾಕರ್ ಕೋರೆ ಅವ್ರು ಹಂಗಿಲ್ಲ, ಎಲ್ಲ ಇತ್ತು. ಸಂಸ್ಥಾ ಕೈಯಾಗ ಲಿಂಗಾಯತ್ ಲೀಡರ್, ಮಾಸ್ ಲೀಡರ್, ದುಡ್ಡು, ನಂತರ ಭಾಷಣ ಬರ್ತಾ ಇರಲಿಲ್ಲ, ಆದ್ರೆ ಭಾಷಣ ಕಲೆಯನ್ನು ರೂಢಿಸ್ಕೊತಿದ್ರ ಮನಸ್ಸು ಮಾಡಲಿಲ್ಲ.
ಮತ್ತು BJP ಅವರು ಕೂಡ ಅವ್ರನ್ನ ರಾಜ್ಯಪಾಲ ಮಾಡ್ಬೇಕಾಗಿತ್ತು, ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಇನ್ನಾದರೂ ರಾಜ್ಯಪಾಲನ ಮಾಡಬೇಕು. ಯಾಕಂದ್ರೆ BJPಗೆ ದೊಡ್ಡ ಶಕ್ತಿ ತುಂಬಿದಾರ ಅವರು. ಪ್ರತಿಯೊಂದು ಕಾರ್ಯಕ್ರಮಕ್ಕೆ ತಮ್ಮ KLE ಸಂಸ್ಥೆಯನ್ನು ಬಿಟ್ಟು ಕೊಡ್ತಾರೆ ಅವರು. ಮತ್ತೆ ಯಾರು ಬಿಟ್ಟು ಕೊಡ್ತಾರೆ? ಏನೂ ತೆಗೆದುಕೊಳ್ಳೋದಿಲ್ಲ. ಎಲ್ಲ ಇದ್ರೂ ಇವರು ಬೆಳೀಲಿಕ್ಕೆ ಆಗಲಿಲ್ಲ. ಒಟ್ಟಾರೆ ಇವತ್ತಿನ ಎಪಿಸೋಡ್ ಮುಖ್ಯ ಉದ್ದೇಶ ಏನಂತಂದ್ರೆ, ಈ ಲೀಡರ್ಗಳು ಆಗಿ ಹೋದರು, ಈಗಿದ್ದಂಥ ಲೀಡರ್ಗಳು ಹಿಂಗಿದ್ದಾರೆ. ಮತ್ತೆ ಯಾರು ಬಿಟ್ಟು ಹೋಗಿದ್ರಂದ್ರೆ ಅಶೋಕ್ ಚಂದ್ರಿ ಅಂತವ್ರು ಮಾರ್ಗದರ್ಶನ ಮಾಡಬೇಕು, ಸರ್ಜು ಕಾಟ್ಕರ್ ಅಂತವ್ರು ಮಾರ್ಗದರ್ಶನ ಮಾಡಬೇಕು, ಮತ್ತು ಗವಿಮಠರು ಅವರಿಗೆಲ್ಲ ಗೊತ್ತಿದೆ, ಅವ್ರು ನಮಗೆ ಮಾರ್ಗದರ್ಶನ ಮಾಡಬೇಕು. ಮಾರ್ಗದರ್ಶನ ಅಂತಂದ್ರೆ ಕಾಮೆಂಟ್ ಮಾಡೋದು, ಇವ್ರನ್ನ ಬಿಟ್ಟಿದ್ದಾರೆ, ಇವರಲ್ಲಿ ಇಂಥ ಗುಣಗಳಿದ್ದು ನೀವು ಅದು ಹೇಳಿಲ್ಲ, ಅದನ್ನು ಸ್ವಲ್ಪ ಹೇಳ್ರಿ. ಯಾಕಂದ್ರೆ ನಾವು ಸ್ವಲ್ಪ ಎಲ್ಲ ಗೊತ್ತಿದೆ ಅಂತ ಹೇಳೋದಿಲ್ಲ, ಕೆಲವೊಂದು ಏನು ಗೊತ್ತಿರ್ತೈತೆ. ಯಾಕೆ 67 ವಯಸ್ಸ, ನಾವು ರಾಜಕಾರಣದಲ್ಲಿ ಸ್ವಲ್ಪ ಇದ್ದು ಅದ ಸೋಲ್ಕೋತ ಸೋಲ್ಕೋತ ಬಂದು ನಾವು ಗ್ರಾಮ ಪಂಚಾಯತಿಗೆ 2 ಸಲ ಸೋಲೋದು, ತಾಲೂಕು ಪಂಚಾಯತಿಗೆ ಒಮ್ಮೆ ಸೋಲೋದು, MLA ನಿಂತಿದ್ದು ನಾವು ನೆಚ್ಚಿನಕ್ಕೆ ತಗೊಂಡು ವಾಟಾಳ್ ನಾಗರಾಜಿಂದ ಅಲ್ಲಿ ಸೋಲೋದು, ಪತ್ರಿಕಾ 30 ವರ್ಷ ನಡೆಸಿದ್ವು ಹಾಯ್ದಿಲ್ಲಿ ಅಲ್ಲಿ ಸೋಲೋದು. ಈಗ ಬಂದು ನಿಮ್ಮ ಮುಂದೆ ಕೂದೆ, ಇನ್ನು ಮುಂದಿನ ಪ್ರಯಾಣ ಏನೈತೆ ನಿಮ್ಮ ಕೈಯಾಗೈತೆ ಅಂದ್ರೆ ಮಾರ್ಗದರ್ಶನ ಹೆಚ್ಚು ಮಾಡ್ರಂದ್ರೆ ಜನರಿಗೆ ಗೊತ್ತಾಗ, ಇವತ್ತಿನ ಯುವ ಪೀಳಿಗೆ ಗೊತ್ತಾಗಬೇಕಿದೆಲ್ಲ. ಅದಕ್ಕೆ ಹೇಳೋದು. ಹಿಂದಿನ ಅಶೋಕ್ ಚಂದರಿ ಅಂತವ್ರಿಗೆಲ್ಲ ಗೊತ್ತಿದೆ, ತಿಪ್ಪೇಸ್ವಾಮಿ ಅವರು ಅಂತಾರೆ ಎಲ್ಲ ಗೊತ್ತಿದೆ. ಕನ್ನಡ ಚಳವಳಿಗಳ ಯಾವ ರೀತಿ ಮುನ್ಸೂಚನೆಯಲ್ಲಿ ಬೆಳೆದರು, ರಾಜ್ಯೋತ್ಸವ ಅವಾಗ ಹೆಂಗಿತ್ತು, ಈಗ ಹೆಂಗಾಗ್ತದೆ, ಇದಕ್ಕೆ ಕಾರಣ ಯಾರು? ಇತಿಹಾಸ. ಅದು ಗವಿಮಠರು ಹೇಳಿದ ಸಂದರ್ಶನ ಕೊಡ್ರಪ್ಪ, ಯಾಕಂದ್ರೆ ಗೊತ್ತಾಗೋದಿಲ್ಲ. ಅವ್ರ ನಾಯಲ್ಲಿ ಸಂದರ್ಶನ ಕೊಟ್ರೆ ಕೋರೆಯಲ್ಲೇ ತಪ್ಪು ತಿಳ್ಕೊತಾನಂತೇಳಿ, ಕೋರೆನ್ ಮೇಲೆ ಕನ್ನ, ಅದಕ್ಕೆ ಅವ್ರು ಬರಲಿಲ್ಲ. ಅಂಥವ್ರು ತಿಳಿಸ್ಬೇಕು ನವೆಂಬರ್ 1 ರಾಜ್ಯೋತ್ಸವ ಹೆಂಗಿತ್ತು ಅಂತ ಈಗಿನ ಪೀಳಿಗೆ ಅಂತ ನಾವು ರಾಜಕಾರಣ ತಿಳಿಸ್ತೇವೆ. ಏನಾದರೂ ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಯಾರಿಗೆ ಜಿಲ್ಲಾದ ಮಟ್ಟದಲ್ಲಿ ಎಲ್ಲೇ ಆದ್ರೂ ಯಾರಾದ್ರೂ ಬಿಟ್ಟು ಹೋಗಿದ್ರೆ ಇವ್ರನ್ನ ಬಿಟ್ರೆ ಇವ್ರನ್ನ ಬಿಟ್ರೆ ಅಂತ ನಮಗೆ ಅವರು ಅಟ್ಟ ಇವರು ಅಟ್ಟ. ಇತಿಹಾಸವನ್ನ ನಾವು ಮೇಲಿನ ಮೇಲೆ ಸ್ವಲ್ಪ ಮೆಲುಕು ಹಾಕ್ಬೇಕಾಗ್ತದೆ. ಇತಿಹಾಸ ಬಲ್ಲವ ಇತಿಹಾಸವನ್ನ ಸೃಷ್ಟಿಸ್ತಾನೆ, ಇತಿಹಾಸ ಬಲ್ಲದವ ಇತಿಹಾಸನ ಸೃಷ್ಟಿಸಲಾರ. ಅಂಬೇಡ್ಕರ್ ಅದನ್ನೇ ಹೇಳಿದ್ರು. ಇಂದಿಗೆ ಯಾರು sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಯಾಕಂದ್ರೆ ನಾವು ಹೊಟ್ಟೆ ತುಂಬೋದು ಯೂಟ್ಯೂಬ್ದಲ್ಲಿ, ಫೇಸ್ಬುಕ್ದಲ್ಲಿ ಅಲ್ಲ. ಫೇಸ್ಬುಕ್ಕಲ್ಲಿ ನಮಗೆ ಆ್ಯಡನ್ನು ಚಾಲೂ ಆಗಿಲ್ಲ, ಉಳ್ದವ್ರದೆಲ್ಲ ಚಾಲೂ ಆಗ್ಯದ, ಅದು ನಮಗೆ ಸಂಬಂಧ ಇಲ್ಲ. ನಮ್ಮ ಆ್ಯಡ್ ಪ್ರಾರಂಭ ಆಗಿಲ್ಲ. ಅದರ ಬಾಪುಗೌಡರ ಫೇಸ್ಬುಕ್ಕಲ್ಲಿ ಆ್ಯಡ್ ಚಾಲೂ ಆಗ್ಯದಾವ, ಅವ್ರಿಗೆ ದುಡ್ಡು ಬಂದಿತ್ತು ಗೊತ್ತಿಲ್ಲ. ಆದ್ರೆ ಇಲ್ಲಿ ನಮಗೆ ಏನಾರ ದುಡ್ಡು ಬರ್ಬೇಕು, ಸ್ವಲ್ಪ ಹೆಚ್ಚು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಅಂತಾರೆ ಸ್ವಲ್ಪ ಬರ್ತೈತೆ ಅದು, ಆ ಥರ ಜೀವನ ನಡೆದೈತಿ. ಮತ್ತು ಏನಾದರೂ ಗೂಗಲ್ ಪೇ ಫೋನ್ಪೇ ನೀವು ಮಾಡೋರಿದ್ದ ಅಂತಂದ್ರೆ ಸ್ವಲ್ಪ ಸಹಾಯ ಮಾಡ್ಬೇಕ್ರಪ್ಪ. ಇಂಥದ್ದು ಹೇಳೋರು ಯಾರ್ದಾರ ನೇರ ದಿಟ್ಟ ನಿರಂತರ 8553142323 ನಂಬರ್ಗೆ ಸ್ವಲ್ಪ ಫೋನ್ಪೇ ಮಾಡಿರಿ.
85531423 ಮತ್ತು 23. ಇದು ಗೂಗಲ್ ಇದೆ, ನಂತರ ಫೋನ್ಪೇ ಇದೆ, ಆ ಪೇ ಇದೆ, ಈ ಪೇ ಇದೆ, ಭೀಮ್ ಪೇ ಇದೆ, ಏನೇ ಇದೆ, ಎಲ್ಲ ಇದೆ. ಕೆಲಸ ಕೊಂಡ್ಕೊಂಡು ಬೇಡ್ರಿ. ಒಂದು 10-20 ರೂಪಾಯಿ ಅಥವಾ 50 ರೂಪಾಯಿ, 100, 1000, 10,000, 20,000 ನಿಮಗೆ ಎಷ್ಟು ಅನುಕೂಲ ಆಗ್ತೈತಿ ಹಂಗೆ. ಯಾಕೆ ಸ್ವಾಮಿಗಳು ಹೆಂಗೆ ದಕ್ಷಿಣ ನೀಡ್ತಾರಲ್ಲ ಮನೆಗೆ ಬಂದಾಗ, ನಿಮ್ಮ ಅನುಕೂಲತೆ ನೀವು ದಕ್ಷಿಣ ನೀಡಂತಾರಲ್ಲ, ಹಂಗೆ ಅನುಕೂಲತೆ ಇದ್ರೆ ನೀಡ್ರಿ, ಇಲ್ಲಾಂದ್ರೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು, ಆಲಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮನ್ನ ಮೇಲಿನ ಮೇಲೆ ನೋಡುವಂಥ ಒಂದು ವಿಚಾರ ಇತ್ತಂದ್ರೆ ಸ್ವಲ್ಪ ದುಡ್ಡು ಹಾಕ್ರಿ. ಇಷ್ಟೇ ಕೇಳೋರಲ್ಲ, ಮತ್ತೇನು ಕೇಳೋರು ನಿಮಗೆ? ಫೇಸ್ಬುಕ್ಕದಲ್ಲಿ ನಾಲೆಜ್ ಇದ್ದಾವ, ನಾಲೆಜ್ ಕೊಡ್ಬೇಕು. ಕೆರೆಯ ನೀರನ್ನು ಕೆರೆಗೆ ಚೆನ್ನಿ ವರವ ಪಡೀರನ್ನ ನಾವು ಅಷ್ಟೇ ಮಾಡ್ಕೋತ ನಡೆದೇವೆ. ಈಗ ನಾವು ಯಾರ ಪರ ಇಲ್ಲ, ಯಾರ ವಿರುದ್ಧ ಇಲ್ಲ ಅಂತ ಭಾಳ ಸಲ ಹೇಳಿದೆ. ಮತ್ತೆ ಮತ್ತೆ ಹೇಳೋದ್ರಲ್ಲಿ ಏನು ಅರ್ಥ ಇಲ್ಲ. ನಮ್ಗೆ ಕಾಂಗ್ರೆಸ್ ಅಷ್ಟೇ, BJP ಅಷ್ಟೇ, ಮತ್ತು JDS ಅಷ್ಟೇ. ಕಾಂಗ್ರೆಸ್ ಪರವಾಗಿ ಮಾತಾಡ್ರೆ ನೀವು ಕಾಂಗ್ರೆಸ್ ಏಜೆಂಟ್ ಅಂತಾರೆ, BJP ಪರವಾಗಿ ಬಂದರೆ BJP agent ಅಂತಾರೆ. ನಾವಿರೋದು ಜನರ ಏಜೆಂಟ್, ಧ್ವನಿ ಇಲ್ಲದವರ ಏಜೆಂಟ್, ದುರ್ಬಲರ ಏಜೆಂಟ್, ಕಾರ್ಮಿಕರ, ಮಹಿಳೆಯರ, ಅಬಲೆಯರ, ಸಬಲೆಯರ, ಮಹಿಳೆಯರ ನೊಂದನಿಗೆ ಕಣ್ಣೀರು ಒರೆಸುವಂಥ ಒಂದು ಹಾದಿಯಲ್ಲಿ ನಡೆದವರು, ನಡೆದಂತೆ ನುಡಿದವರಲ್ಲ. ಮತ್ತೆ ಯಾಕಂದ್ರೆ ವಾತಾವರಣ ಹೆಂಗೆ ಚೇಂಜ್ ಆಗ್ತೈತೆ ಹಂಗೆ ನಾವು ಚೇಂಜ್ ಆಗ್ಬೇಕೈತೆ. ನಿಮ್ಮ ಮಾತನ್ನು ನಾವು ಕೇಳ್ಕೊತ ಕೂತ್ರ ನಮ್ಮದು ಬಾಳೆ ಆಗಂಗಿಲ್ಲ. ಇವತ್ತು ಒಂದು ಹೇಳ್ತೇವೆ, ನಾಳೆ ಇನ್ನೊಂದು ಹೇಳ್ತೇವೆ. ಸರ್ ನಿನ್ನೆ ಬೇರೆ ಹೇಳಿದ್ರಲ್ಲ ಅಂತ, ಮತ್ತು ನಿನ್ನೆ ಬೇರೆ ಹೇಳಿದ್ದು, ಇವತ್ತು ವಾತಾವರಣ ಚೇಂಜ್ ಆತ್ಲ. ಹೆಂಗೆ DCC bank ಒಳಗೆ ಹೋಗುವಂಥ ಹೊತ್ತಿನಲ್ಲಿ ರಮೇಶ್ ಕತ್ತಿ ಚೇರ್ಮನ್ರೇ ನಮಸ್ಕಾರ ಅಂತಂದು, ಮತ್ತು 15 ನಿಮಿಷ ಹೊರಗೆ ಬಂದರು, ನಮಸ್ಕಾರ ರೇ ಮಾಜಿ ಚೇರ್ಮನ್ರೇ ಅಂದು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಇಳಿಸಿ ಬಿಟ್ಟಿದ್ರಲ್ಲ ನೀವು ಅನ್ನೋರು ಹೋಗ್ತಾ ನೀವು ಚೇರ್ಮನ್ರೇ ಅಂದ್ರಿ ರಮೇಶ್ ಕತ್ತಿ ಅವ್ರಿಗೆ, ಮತ್ತು ಬರ್ತಾ ಮಾಜಿ ಚೇರ್ಮನ್ ಅಂದ್ರೆ ಹಿಂಗೆ ಯಾಕಂತಂದ್ರೆ ಹಂಗಾಗಿತ್ತು ಅದು. ಹಂಗೆ ರಾಜಕೀಯದಲ್ಲಿ ಹಿಂಗೆ ಇರ್ತಿತ್ತು. ಏನು ಸಹಾಯ ಮಾಡ್ತಾರೆ ಮಾಡ್ರಪ್ಪ, ಬಿಟ್ರೆ ಬೇಡ್ರಿ, ಏನು ಮಾಡುತ್ತೆ. ಹುಟ್ಟಿದ ದೇವ್ರೇನು ಹುಲ್ಲು ಮೇಯ್ಸಂಗಿಲ್ಲ ಅಂತಾರಲ್ಲ. ಮತ್ತು ನಿಮ್ದೇನ್ರೆ ಕರ್ಮ ಇತ್ತು, ನಮ್ಮ ಹಿಂದಿನ ಜನ್ಮ ಕರ್ಮ ಇತ್ತು, ಕೊಡೋದಿತ್ತಪ್ಪ, ಒಂದು 20,000 ಕೊಡೋದಿತ್ತು, ಅದಿ ಮೇಲೆ ಅವು ಬಂದು ಕೊಟ್ಟು ಹೋಗ್ತಾರೆ. ಹಂಗೂ ನಮ್ಮ ಘಟನೆಗಳಾಗಿದಾವ. ಯಾರೋ ಒಂದು ಸುದ್ದಿ ಹೇಳಿದ್ರು, ನಾವು ಫೋನ್ ಮಾಡಿದ್ರು, ನೋಡಿ ಸರ್ ಹಿಂಗೈತಿ ಏನು ಮಾಡೋದು ಅಂತ. ಎಲ್ರು ಏನು ವರದಿ ಮಾಡಬೇಡ್ರಿ, ಸ್ವಲ್ಪ ಆಶೀರ್ವಾದ ಮಾಡ್ತೀವಿ ಅಂತೇಳಿ. ಭಕ್ತಿಯಿಂದ ಆಶೀರ್ವಾದ ಮಾಡ್ರೋ, ಏನು ಹೆದರಿಕೆ ಆಶೀರ್ವಾದ ಮಾಡೋದು ಗೊತ್ತಿಲ್ಲ. ಒಟ್ಟು ನೀವೇನಿದ್ದೀರಿ ನಮ್ಮ ನೋಡುಗರು, ನಂತರ ಹಿತೈಷಿಗಳು, ನಂತರ ಏನಾದರೂ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಅಭಿಮಾನ ಇಟ್ಟವರು, ಮತ್ತು ನಿಮ್ಮ ಫ್ಯಾನ್ ಅಂತಾರೆ ನೀವು. ನಿಮ್ಮ ಫ್ಯಾನ್ ಅಂದ್ರೆ ಏನು? ನೀವೇನು ಫ್ಯಾನ್ ತಂದು ಕೊಡೋರಂದ್ರೆ ಇಲ್ಲ, ನಿಮ್ಮ ಫ್ಯಾನ್ ಅಂತ ಅನ್ನೋದು ಬಾಯಿ ಮಾತಿನ ಬೇಡ, ಸ್ವಲ್ಪ ದುಡ್ಡು ಹಾಕ್ರಿ. ನಮಸ್ಕಾರ.